ಸವದತ್ತಿ ರಾಮಪುರ ಸೈಟ್ನಲ್ಲಿ ಜುವೆಲ್ಲರ್ಸ್ ಅಂಗಡಿ ಕಳ್ಳತನ. ಸವದತ್ತಿ ನಗರದ ರಾಮಪುರ ಸೈಟ್ ಮಾಜಿ ಶಾಸಕರ ಮನೆ ಹತ್ತಿರ ಇರುವ ಹನುಮಂತ ದೇವರ ಗುಡಿಯ ಎದುರಿಗೆ ಕತ್ರಾಳ ಇರುವ ಕಟ್ಟಡದಲ್ಲಿ ಇರುವ ಕಾಳಿಕಾ ಜ್ಯುವೆಲ್ಲರ್ಸ್ನಲ್ಲಿ ಮಧ್ಯರಾತ್ರಿಯ ಸಮಯದಲ್ಲಿ ಕಳ್ಳತನವಾಗಿದೆ. ಕಳ್ಳತನದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ನಡೆಸುತ್ತಿದೆ ಎಂದು ತಿಳಿಸಲಾಗಿದೆ. ಜಿಲ್ಲಾ ವರದಿಗಾರರು ಅಸ್ಲಾಂ ನಿಪ್ಪಾಣಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada. ಸವದತ್ತಿ ರಾಮಾಪುರ ಸೈಟ್ನಲ್ಲಿ ಜುವೆಲ್ಲರ್ಸ್ ಅಂಗಡಿ ಕಳ್ಳತನ. ಸವದತ್ತಿ ನಗರದ ರಾಮಪುರ ಸೈಟ್ ಮಾಜಿ ಶಾಸಕರ ಮನೆ ಹತ್ತಿರ ಇರುವ ಹನುಮಂತ ದೇವರ ಗುಡಿಯ ಎದುರಿಗೆ ಕತ್ರಾಳ ಇರುವ ಕಟ್ಟಡದಲ್ಲಿ ಇರುವ ಕಾಳಿಕಾ ಜ್ಯುವೆಲ್ಲರ್ಸ್ನಲ್ಲಿ ಮಧ್ಯರಾತ್ರಿಯ ಸಮಯದಲ್ಲಿ ಕಳ್ಳತನವಾಗಿದೆ. ಕಳ್ಳತನದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ನಡೆಸುತ್ತಿದೆ ಎಂದು ತಿಳಿಸಲಾಗಿದೆ. ಜಿಲ್ಲಾ ವರದಿಗಾರರು ಅಸ್ಲಾಂ ನಿಪ್ಪಾಣಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.